ಯಾವುದೇ ಒಂದು ಸಮಾಜ ಅಥವಾ ರಾಷ್ಟ್ರ ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ಅಲ್ಲಿ ನಾಲ್ಕು ಶಕ್ತಿಗಳು ಸರಿಯಾಗಿ ಕೆಲಸ ಮಾಡಬೇಕು. ಅದರಲ್ಲಿ ಮೊದಲನೇ ಶಕ್ತಿ ಯಾವುದು ಅಂತ ಹೇಳಿದ್ರೆ ಜ್ಞಾನ ಶಕ್ತಿ. ಜ್ಞಾನದಿಂದ ಕೆಲಸ ಮಾಡುವಂತಹದ್ದು, ಪ್ಲ್ಯಾನಿಂಗ್ ಇರ್ಬೋದು ಅಥವಾ ಯಾವುದೇ ರೀತಿಯ ಮಾರ್ಗದರ್ಶನ ಇರ್ಬೋದು, ಇದು ಒಂದು ಶಕ್ತಿ. ಎರಡನೇ ಶಕ್ತಿ ಯಾವುದಪ್ಪ ಅಂತಂದರೆ ರಕ್ಷಣಾ ವ್ಯವಸ್ಥೆ. ಎಲ್ಲಿ ರಕ್ಷಣೆ ಇರೋದಿಲ್ಲ ಆ ಸಮಾಜ, ಆ ರಾಷ್ಟ್ರ ಯಾವಾಗಲೂ ಕೂಡ ಹೆದರ್ಕೊಂಡೇ ಇರುತ್ತೆ. ಹಾಗಿರಬಾರ್ದು ಅಂತ ಹೇಳಿದ್ರೆ ಅಲ್ಲಿ ರಕ್ಷಣಾ ವ್ಯವಸ್ಥೆಯು ಕೂಡ ಚೆನ್ನಾಗಿರಬೇಕು. ಆಮೇಲೆ ಮೂರನೆಯ ಒಂದು ಶಕ್ತಿ ಇದೆ, ಮೂರನೆಯ ವ್ಯವಸ್ಥೆ ಇದೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಏನು ಪ್ರಕೃತಿ ಸಂಪತ್ತಿದೆ, ಏನು ಸಂಪತ್ತು ಅಥವಾ ಬೇಸಿಕ್ ನೀಡ್ಸ್ ಅಂತ ಏನು ಕರಿತೀವಿ, ಆಹಾರ, ವಸತಿ, ಇದೆಲ್ಲವೂ ಕೂಡ ಇದು ಎಲ್ರಿಗೂ ಸಮಪಾಲು ಹಂಚಿಕೆ ಆಗಬೇಕು. ಅದರಲ್ಲಿ ಯಾವುದೇ ವಿಧವಾದಂಥ ಏರ್ಪೇರ್ ಆಗಬಾರ್ದು. ಸಮಾಜದಲ್ಲಿ ಯಾವುದೇ ವರ್ಗದ ಜನರು ಕೂಡ ಅದಕ್ಕೆ ಕಷ್ಟಪಡಬಾರ್ದು. ಅದನ್ನು ನೋಡ್ಕೊಳ್ಳುವಂಥದ್ದು ಮೂರನೇ ಶಕ್ತಿ. ನಾಲ್ಕನೇ ಶಕ್ತಿ ಒಂದಿದೆ, ಅದು ಯಾವುದಪ್ಪ ಅಂತ ಹೇಳಿದ್ರೆ, ಸಮಾಜದಲ್ಲಿ ಏನು ಚಟುವಟಿಕೆ ನಡೆಯುತ್ತೆ ಮತ್ತು ದೈಹಿಕ ಶ್ರಮದಿಂದ ಯಾವ ಕೆಲಸ ನಿರ್ವಹಿಸಬೇಕಾಗತ್ತೆ, ಅದಕ್ಕೆ ದೈಹಿಕ ಸಾಮರ್ಥ್ಯ ಚೆನ್ನಾಗಿರೋ ಅಂಥವ್ರು ಆ ಕೆಲಸವನ್ನು ನಿರ್ವಹಿಸ್ಕೊಂಡು ಹೋಗಬೇಕು. ಅದು ನಾಲ್ಕನೇ ಶಕ್ತಿ. ದೈಹಿಕ ಶ್ರಮದಿಂದ ಕೆಲಸ ಮಾಡುವಂಥದ್ದು ನಾಲ್ಕನೇ ಶಕ್ತಿ. ಒಂದು ರಾಷ್ಟ್ರ ಇರ್ಬೋದು, ಒಂದು ಮನೆ ಇರ್ಬೋದು, ಅಥವಾ ಯಾವುದೇ ಒಂದು ಕೆಲಸ ಇರ್ಬೋದು, ಅದೆಲ್ಲದರಲ್ಲೂ ಕೂಡ ಈ ನಾಲ್ಕು ಶಕ್ತಿ ಇರುವಂಥದ್ದು ಅನಿವಾರ್ಯ. ಆ ನಾಲ್ಕು ಶಕ್ತಿಗಳು ರಾಷ್ಟ್ರದಲ್ಲಿ ಚೆನ್ನಾಗಿರಲಿ ಅಂತ ಹೇಳಿ ಇಷ್ಟೊತ್ತು ಕೂಡ ಮಂತ್ರ ಹೇಳಿದ್ದು. ಆ ಮಂತ್ರದಲ್ಲಿ ಕೆಲವೊಂದು ಪದ ಬಂತು, ಅದನ್ನೇ ನಾನು ನಿಮ್ಗೆ ಇವಾಗ ವಿವರಿಸಿದ್ದು. ಬ್ರಹ್ಮ, ಕ್ಷತ್ರ ಅಂತ ಹೇಳಿ ಎರಡು ಪದ ಬಂತು. ಇವತ್ತು ನಾವು ಯಾವುದನ್ನ ಜಾತಿ ಪದ್ಧತಿ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದೀವಿ, ಜಾತಿ ಪದ್ಧತಿಯಾಗಿ ಸಮಾಜದಲ್ಲಿ ಇವತ್ತು ಯಾವುದಿದೆ, ವಸ್ತುತಃ ವೇದಗಳ ಹಿನ್ನೆಲೆಯಲ್ಲಿ ಅದ್ಯಾವುದೂ ಕೂಡ ಜಾತಿ ಪದ್ಧತಿ ಅಲ್ಲ. ಅದನ್ನು ಜಾತಿ ಅನ್ನುವಂಥ ಹೆಸರಿನಿಂದ ಕರೆದಿಲ್ಲ. ಸಮಾಜ ಚೆನ್ನಾಗಿರೋದಕ್ಕೆ ಬೇಕಾಗಿರುವಂತಹ ನಾಲ್ಕು ಶಕ್ತಿಗಳು ಅಂತ ಹೇಳಿದ್ದಾರೆ. ಅದ್ಯಾವುದು ಅಂತಂದರೆ ಬ್ರಾಹ್ಮಣ, ಜ್ಞಾನದಿಂದ ಕೆಲಸ ಮಾಡುವಂಥವ್ರು, ಕ್ಷತ್ರಿಯ, ರಕ್ಷಣಾ ವ್ಯವಸ್ಥೆಯನ್ನು ನೋಡ್ಕೊಳ್ಳುವಂಥವ್ರು ಕ್ಷತ್ರಿಯ, ಇಡೀ ಸಮಾಜದಲ್ಲಿ ಸರಿಯಾಗಿ ಸಂಪತ್ತನ್ನು ಹಂಚಿಕೆ ಮಾಡುವಂಥವನು ವೈಶ್ಯ, ಹಾಗೆಯೇ ದೈಹಿಕ ಸಾಮರ್ಥ್ಯದಿಂದ ಕೆಲಸ ಮಾಡುವಂಥವನು ಶೂದ್ರ. ಮತ್ತು ಈ ನಾಲ್ಕು ಕೂಡ ಹುಟ್ಟಿನಿಂದ ಬರುವಂಥದ್ದಲ್ಲ, ಅವರವರ ಸಾಮರ್ಥ್ಯ, ಅವರವರ ಯೋಗ್ಯತೆಗೆ ತಕ್ಕಾಗಿ ಅವರು ಆಯ್ಕೆ ಮಾಡ್ಕೊಳ್ಳೋದೇ ಹೊರತು ನಮ್ಮ ತಂದೆ ಇಂಥವ್ರಾಗಿದ್ರು ನಾನು ಅದೇ, ನಮ್ಮ ಅಪ್ಪ ಕ್ಷತ್ರಿಯ ಅದಕ್ಕೆ ನಾನು ಕ್ಷತ್ರಿಯ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಹೇಳೋದಾದರೆ ನಮ್ಮಪ್ಪ ಡಾಕ್ಟ್ರು ಅದಕ್ಕೆ ನಾನು ಡಾಕ್ಟ್ರು ಅಂತ ಹೇಳಿದ್ರೆ ಯಾರಾದರೂ ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ತೀವಾ? ಹೋಗಲ್ಲ. ನಾವು ಸ್ವಯಂ ಅಧ್ಯಯನ ಮಾಡಿದ್ರೆ, ಯಾರಾದರೂ ಅವ್ರು ಓದಿದ್ರೆ ಅವ್ರ ಹತ್ರ ಹೋಗ್ತೀವೇ ಹೊರತು ಯೋಗ್ಯತೆ ಇಲ್ಲದೆ ಇರೋ ಹತ್ರ ನಾವು ಟ್ರೀಟ್ಮೆಂಟ್ ತಗೊಳ್ಳಲ್ಲ. ಈ ಕೆಲಸಗಳು ಕೂಡ ಅದೇ ರೀತಿ. ಆದರೆ ಇವತ್ತು ನಮಗೆ ಅದು ಸರಿಯಾಗಿ ಅರ್ಥ ಆಗದೆ ಅಪಾರ್ಥ ಆಗಿ ಏನಿವತ್ತು ಜಾತಿ ಪದ್ಧತಿ ನಾವು ಅನುಸರಿಸ್ತಾ ಇದ್ದೀವಿ ಅದು ವೇದಗಳಲ್ಲಿದೆ ಅಂತ ಹೇಳಿ ನಾವು ತಪ್ಪಾಗಿ ತಿಳ್ಕೊಂಡಿದ್ದೀವಿ. ಆದರೆ ವೇದಗಳಲ್ಲಿರುವಂಥದ್ದು ಸಮಾಜ ರಕ್ಷಣೆಯನ್ನು ಮಾಡೋದಕ್ಕೆ ಇರುವಂತಹ ನಾಲ್ಕು ಶಕ್ತಿಗಳ ಪ್ರಸ್ತಾಪ ಮಾತ್ರ. ಅದನ್ನು ಈಗ ನಾವು ಮಂತ್ರಗಳಲ್ಲಿ ಹೇಳಿ ಆಹುತಿಯನ್ನು ಕೊಟ್ಟಿದ್ದೀವಿ. ಅಂದರೆ ರಾಷ್ಟ್ರ ಚೆನ್ನಾಗಿರಬೇಕು ಅಂತಂದರೆ ಈ ನಾಲ್ಕು ಶಕ್ತಿಯೂ ಕೂಡ ಕೋಆರ್ಡಿನೇಷನಿಂದ ಚೆನ್ನಾಗಿ ಕೆಲಸ ಮಾಡಲಿ ಅನ್ನುವಂತಹ ಒಂದು ಆಶಯ.